ಬನ್ನಿ ಒಗಟು ಬಿಡಿಸೋಣ. ಒಗಟಿನಾಟ ವಿತ್ ಮಿಯಾಂವ್ ಅಂಡ್ ಮೂಷಿಕ. ಹಾಯ್ ಮಿಯಾಂವ್, ಹಾಯ್ ಮೂಷಿಕ, ಏನಿದು ನಿನ್ನ ಅವಸ್ಥೆ? ಹಾ, ಇದಕ್ಕೋಸ್ಕರನೇ ನಿನ್ನತ್ರ ಓಡಿ ಬಂದೆ. ಫುಟ್ಬಾಲ್ ಆಡೋಣ ಅಂತ ಹೋಗಿದ್ನಾ, ಬಿದ್ದು ಬಟ್ಟೆ ಎಲ್ಲ ಮಣ್ಣಾಯ್ತು. ಅಮ್ಮಂಗೆ ನಾನು ಆಟ ಆಡಕ್ಕೆ ಹೋಗಿದ್ದ ವಿಷಯ ಗೊತ್ತಿಲ್ಲ. ಈ ಅವಸ್ಥೆಯಲ್ಲಿ ಮನೆಗೆ ಹೋದ್ರೆ ಸರಿಯಾಗಿ ಎರಡು ಬಾರಿಸ್ತಾರಷ್ಟೆ. ಅದಕ್ಕೆ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಹೋಗೋಣ ಅಂತ ಬಂದೆ. ಹ್ಮ್, ಇಲ್ಲಿ ಬಂದು ನನ್ನ ಸೋಪ್, ನನ್ನ ಬಾತ್ರೂಮ್ ಎಲ್ಲ ಗಲೀಜು ಮಾಡಿ ಹೋಗ್ತೀಯ ನೀನು. ಇರು, ಒಂದು ಒಗಟು ಕೇಳ್ತೀನಿ, ಆನ್ಸರ್ ಸರಿಯಾಗಿ ಹೇಳಿದ್ರೆ ಮಾತ್ರ ನಿಂಗೆ ಪರ್ಮಿಷನ್. ಅಯ್ಯೋ ಸರಿ ಕೇಳು, ನಿಂಗೆ ನನ್ನ ಗೋಳು ಹೊಯ್ಕೊಳ್ಳೋದ್ರಲ್ಲಿ ಅದೇನು ಖುಷಿ ಸಿಗುತ್ತೋ ಗೊತ್ತಿಲ್ಲ. ಸರಿ ಸರಿ, ಇವತ್ತಿನ ಒಗಟು: ಮೇಲೆ ನೋಡಿದರೆ ನಾನಾ ಬಣ್ಣ, ಉಜ್ಜಿದರೆ ಒಂದೇ ಬಣ್ಣ. ಅರ್ಜೆಂಟ್ನಲ್ಲಿದ್ದೀನಿ ಮಿಯಾಂವ್, ನನಗೆ ಉತ್ತರ ಗೊತ್ತಾಗ್ತಾ ಇಲ್ಲ. ಒಂದು ಹಿಂಟ್ ಕೊಡು, ಹೇಳ್ತೀನಿ. ಸರಿ, ನಿನಗೊಂದು ಹಿಂಟ್. ಸ್ವಚ್ಛವಾಗಿರಲು ನಾವೆಲ್ಲರೂ ಉಪಯೋಗಿಸುವ ಒಂದು ವಸ್ತು. ಓ, ಗೊತ್ತಾಯ್ತು ಗೊತ್ತಾಯ್ತು, ಈಗ ಸ್ನಾನ ಮಾಡಲು ನಿಂದು ಯೂಸ್ ಮಾಡ್ತೀನಲ್ಲ ಸಾಬೂನು, ಸೋಪ್, ಅದೇ ಉತ್ತರ. ಯಾವುದಿಟ್ಟಿದೀಯಾ? ಲಕ್ಸ್, ಸಂತೂರ್ ಇಲ್ಲ ಡೋ? ನಿಂಗೆ ಬಟ್ಟೆ ಒಗೆಯೋ ರಿನ್ ಸೋಪ್ ಇಟ್ಟಿದ್ದೀನಿ. ನಿನ್ನ ಈ ಕೊಳೆ ಮೈ ಕ್ಲೀನ್ ಮಾಡೋಕ್ಕೆ ಅದೇ ಸರಿ. ಹೋಗು ಹೋಗು, ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಡು ಬಾ. ತುಂಬ thanks ಮಿಯೋ, ಸ್ನಾನ ಮಾಡಿ ಖುಷಿ ಆಯಿತು. ಮನೆಗೆ ಹೋಗಬೇಕು, ಅಮ್ಮ ಕಾಯ್ತಾ ಇರ್ತಾರೆ. ನಾಳೆ ಸಿಗೋಣ. ನಾಳೆ ನೀನು ಬಾ ನನ್ನ ಜೊತೆ ಫುಟ್ಬಾಲ್ ಆಡಕ್ಕೆ. ಬಾಯ್.